ಎಲ್ಲರಿಗೂ ನಮಸ್ಕಾರ. ಪಾಂತ್ವಸ್ಮಾನ್ ಮ್ಯೂಸಿಕ್ ಥೆರಪಿ ಪ್ರಾಡಕ್ಟದ್ದು ಪಾಂತ್ವಸ್ಮಾನ್ ತೀರ್ಥ ಅಂತ ನೋಡಿ, ಇಲ್ಲಿ ತೀರ್ಥ ರೆಡಿಯಾಗಿದೆ. ಇದು ಶರೀರವನ್ನು ಕಾಯುತ್ತದೆ ಮತ್ತು ಶರೀರಕ್ಕೆ ಯಾವುದೇ ಥರ ತೊಂದರೆ ಮಾಡಿಕೊಡೋದಿಲ್ಲ. ನೋಡ್ರಿ ಇಲ್ಲಿ ಪಾಂತ್ವಸ್ಮಾನ್ ಪಾಂತ್ವಸ್ಮಾನ್ ಸಂಗೀತ ಚಿಕಿತ್ಸೆಯ ಹಲ್ಪೊಡಿ ಮತ್ತು ಅವಭೃತ ಸ್ನಾನದ ಪೌಡರ್ ಇದೆ. ಇನ್ನೂ ಅನೇಕ ಪ್ರಾಡಕ್ಟ್ಸ್ಗಳಿಲ್ಲಿವೆ. ನೀವೆಲ್ಲರೂ ತಗೊಳ್ರಿ, ಇದರದ್ದು ಸದುಪಯೋಗ ಪಡೆದುಕೊಳ್ಳ್ರಿ. ಆರೋಗ್ಯಕ್ಕೆ ಬೇರೆ ಒಂದು ಮನುಷ್ಯ ಎಲ್ಲ ಇದನ್ನು ಮಾಡ್ಬೋದು, ಆದ್ರೆ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕಂದ್ರೆ ಅದಕ್ಕೊಂದು ಸಮರ್ಪಕವಾಗಿ ಒಂದು ಪದ್ಧತಿ ಮಾಡ್ಕೋಬೇಕು. ಅದು ಆಹಾರದಲ್ಲಿ ಆಯಿತು, ನಾವು ಉಪಯೋಗಿಸುವ ಮೆಡಿಸಿನ್ ಔಷಧದಲ್ಲಿ ಆಯಿತು, ಒಂದು ಸಿಸ್ಟಮ್ ಮಾಡಿಕೊಂಡ್ರೆ ಹೆಲ್ತ್ ಅದ್ಭುತವಾಗಿರ್ತದೆ. ಧನ್ಯವಾದಗಳು, ನಮಸ್ಕಾರ. ನೀವೆಲ್ಲರೂ ತಗೊಳ್ರಿ ಈ ಪ್ರಾಡಕ್ಟನ್ನು. ಈ ಸಂಪರ್ಕಿಸ್ರಿ six three six one three seven zero six four three. ನಮಸ್ಕಾರ. ಎಲ್ಲೇ ಎಲ್ಲ ಕಾಯಿ ಕಾಯಿಲೆಗಳಿಗಿದೆ, ಎಲ್ಲ ಕಾಯಿಲೆಗಳಿಗಿದೆ, ಎಲ್ಲರೂ ತಗೊಳ್ರಿ. ನಮಸ್ಕಾರ.